ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಶತ್ರುಘ್ನನ ಪಟ್ಟಾಭಿಷೇಕವೆಂಬ 63ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮನ ವಾಕ್ಯವನ್ನು ಕೇಳಿ ಪರಾಕ್ರಮಶಾಲಿಯಾದ ಶತ್ರುಘ್ನನು ಅಧಿಕವಾದ ಲಜ್ಜೆಯುಳ್ಳವನಾಗಿ ಶ್ರೀರಾಮನನ್ನು ಕುರಿತು, ಸ್ವಾಮಿ, ಈ ಆಚರಣೆಯಿಂದ ಅಧರ್ಮವು ಸಂಭವಿಸುತ್ತದೆಂದು ಎಣಿಸುತ್ತೇನೆ. ಜ್ಯೇಷ್ಠನು ಇರುವಾಗ ಕನಿಷ್ಠನು ಪಟ್ಟಾಭಿಷೇಕವನ್ನು ಮಾಡಿಕೊಳ್ಳತಕ್ಕದ್ದಲ್ಲ. ನಿನಗೆ ಪ್ರತ್ಯುತ್ತರ ಹೇಳಬಾರದು. ನನ್ನ ಅಣ್ಣನಾದ ಭರತನು ಪ್ರತಿಜ್ಞೆಯನ್ನು ಮಾಡಿದಾಗ ನಾನು ಮೌನದಲ್ಲಿರಬೇಕಾಗಿತ್ತು. ನಾನು ಹಿರಿಯರ ಮುಂದೆ ಲವಣಾಸುರನನ್ನು ಕೊಲ್ಲುತ್ತೇನೆಂದು ಉಗ್ರವಾದ ಮಾತುಗಳನ್ನು ನುಡಿದೆನು. ಇದು ನನಗೆ ಯೋಗ್ಯವಾದುದಲ್ಲ. ಜ್ಯೇಷ್ಠನು ಮಾತನಾಡುವ ಸಮಯದಲ್ಲಿ ಕನಿಷ್ಠನು ಮಾತಾಡಬಾರದು. ಲವಣನನ್ನು ಸಂಹರಿಸುವುದಾಗಿ ಜಂಭದ ಮಾತುಗಳನ್ನು ಆಡಿದುದಕ್ಕೆ ಈ ಶಿಕ್ಷೆಯೊದಗಿತೆಂದು ಭಾವಿಸುತ್ತೇನೆ. ಅಧರ್ಮ ಸಹಿತವಾದದ್ದಾದರೂ ಪರಲೋಕದಲ್ಲಿ ಹಾನಿಕರವಾಗುವುದಾದರೂ ಪಟ್ಟಾಭಿಷೇಕವನ್ನು ಮಾಡಿಕೊಳ್ಳಬೇಕೆಂಬ ನಿನ್ನ ಆಜ್ಞೆಯನ್ನು ನಾನು ಅತಿಕ್ರಮಿಸುವವನಲ್ಲ. ನಾನು ನಿನ್ನ ಆಜ್ಞೆಯಂತೆ ನಡೆದುಕೊಳ್ಳುವೆನು. ಆದರೆ ನನಗೆ ಅಧರ್ಮ ಉಂಟಾಗದಿರುವ ಹಾಗೆ ಮಾಡು ಎಂದನು. ಶತ್ರುಘ್ನನ ಮಾತನ್ನು ಕೇಳಿ ಶ್ರೀರಾಮನು ನಗುತ್ತಾ ಭರತ ಲಕ್ಷ್ಮಣರನ್ನು ಕುರಿತು, ತಮ್ಮಂದಿರ, ಶೀಘ್ರದಲ್ಲಿ ಅಭಿಷೇಕ ಸಂಭಾರಗಳನ್ನು ಸಂಪಾದಿಸಿ ಈಗಲೇ ಶತ್ರುಗಳಿಂದ ಜಯಿಸಲು ಅಶಕ್ಯನಾದ ಶತ್ರುಘ್ನನಿಗೆ ಅಭಿಷೇಕವನ್ನು ಮಾಡಿಸಿರಿ. ಪುರೋಹಿತರಾದ ವಸಿಷ್ಠರನ್ನು, ವೇದ ಪಾರಂಗತರಾದ ಋತ್ವಿಜರನ್ನು, ಸಮಸ್ತ ಮಂತ್ರಿಗಳನ್ನು ಶೀಘ್ರದಲ್ಲಿ ಕರೆಯಿರಿ ಎಂದು ಕಟ್ಟು ಮಾಡಿದನು. ಅವರು ಆತನ ಆಜ್ಞೆಯನ್ನು ಕೇಳಿ ಎಲ್ಲರನ್ನೂ ಕರೆದುಕೊಂಡು ಅಭಿಷೇಕ ಸಂಭಾರ ಸಹಿತವಾಗಿ ವಸಿಷ್ಠರನ್ನು ಸಮಸ್ತ ಋಷಿಗಳನ್ನು ಮುಂದಿಟ್ಟುಕೊಂಡು ಶ್ರೀರಾಮನ ಅರಮನೆಯನ್ನು ಪ್ರವೇಶಿಸಿದರು. ಅನಂತರ ಮಹಾತ್ಮನಾದ ಶತ್ರುಘ್ನನಿಗೆ ಅಭಿಷೇಕವಾಗಲು ಶ್ರೀರಾಮನಿಗೂ ಪುರಜನಕ್ಕೂ ಸಂತೋಷ ಹೆಚ್ಚಿತು. ಅಭಿಷೇಕ ಮಾಡಲ್ಪಟ್ಟ ಶತ್ರುಘ್ನನು ಸೂರ್ಯ ಸಮಾನನಾಗಿಯೂ ಪೂರ್ವದಲ್ಲಿ ದೇವತೆಗಳಿಂದ ಸೇನಾಧಿಪತ್ಯದಲ್ಲಿ ಅಭಿಷೇಕ ಮಾಡಲ್ಪಟ್ಟ ಕುಮಾರ ಸ್ವಾಮಿಯಂತೆಯೂ ಒಪ್ಪುತ್ತಿದ್ದನು. ಆತನನ್ನು ನೋಡಿ ಪುರಜನಗಳು, ಬ್ರಾಹ್ಮಣರು, ಹಿರಿಯರು ಸಂತೋಷವನ್ನೈದಿದರು. ಕೌಸಲ್ಯಾದೇವಿ, ಸುಮಿತ್ರಾದೇವಿ, ಕೈಕೇಯಿ ದೇವಿ ಮೊದಲಾದ ಅಂತಃಪುರದ ಸ್ತ್ರೀಯರು ಮಂಗಳಾಚರಣೆಯನ್ನು ಮಾಡಿದರು. ಮಹಾತ್ಮರಾಗಿ ಯಮುನಾ ತೀರವಾಸಿಗಳಾದ ಋಷಿಗಳು ಲವಣಾಸುರನು ಹತಪ್ರಾಯನಾದನು ಎಂದೆಣಿಸಿದರು. ಬಳಿಕ ಶ್ರೀರಾಮನು ಶತ್ರುಘ್ನನನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಮನೋಹರವಾದ ಮಾತುಗಳಿಂದ ಶತ್ರು ಸಂಹಾರಕ್ಕೆ ಅವಶ್ಯವಾದ ತೇಜಸ್ಸನ್ನು ಆತನಲ್ಲಿ ತುಂಬುತ್ತಲಿದ್ದಾನೋ ಎಂಬ ಪ್ರಕಾರದಲ್ಲಿ ಆಲಿಂಗಿಸಿಕೊಂಡು, ಶತ್ರುಘ್ನ, ಈ ಬಾಣವು ಅಮೋಘವಾದ ಶತ್ರುಗಳನ್ನು ಜಯಿಸುವಂತಹುದು. ಈ ಬಾಣದಿಂದಲೇ ನೀನು ಲವಣಾಸುರನನ್ನು ಜಯಿಸುವೆ. ಈ ಬಾಣವನ್ನು ಪ್ರಳಯ ಕಾಲದಲ್ಲಿ ದೇವಾಸುರರಿಗೂ ಅದೃಶ್ಯನಾಗಿದ್ದ ವಿಷ್ಣುವು ದುರಾತ್ಮನಾದ ಮಧುಕೈಟಭರ ಸಂಹಾರಾರ್ಥವಾಗಿ ಸೃಷ್ಟಿಸಿದನು. ಮೂರು ಲೋಕಗಳನ್ನು ಸೃಷ್ಟಿಸಲು ಇಚ್ಛೆಯುಳ್ಳ ಪರಮ ಪುರುಷನಿಂದ ಪ್ರಯೋಗಿಸಲ್ಪಟ್ಟ ಈ ಬಾಣದಿಂದ ಮಧುಕೈಟಭರೆಂಬ ರಾಕ್ಷಸರು ಹತರಾದರು. ಈ ಶರವು ಸಮಸ್ತ ಪ್ರಾಣಿಗಳಿಗೂ ಭಯವುಂಟಾಗುವುದೆಂದು ರಾವಣ ವಧಾರ್ಥವಾಗಿ ನನ್ನಿಂದ ಬಿಡಲ್ಪಡಲಿಲ್ಲ. ಮಹಾತ್ಮನಾದ ತ್ರಿಯಂಬಕನಿಂದ ಮಧುವೆಂಬ ರಾಕ್ಷಸನಿಗೆ ಯಾವುದೊಂದು ಶೂಲವು ಕೊಡಲ್ಪಟ್ಟಿತೋ ಆ ಶೂಲವನ್ನು ಮನೆಯಲ್ಲಿರಿಸಿ ಲವಣಾಸುರನು ಆಹಾರಾರ್ಥವಾಗಿ ಸಮಸ್ತ ದಿಕ್ಕುಗಳಲ್ಲಿಯೂ ಸಂಚರಿಸುವನು. ಯುದ್ಧವನ್ನು ಅಪೇಕ್ಷಿಸಿ ಯಾವ ಪುರುಷನಾದರೂ ಎದುರಾಗಿ ಬಂದ ಸಮಯದಲ್ಲಿ ಆ ಶೂಲವನ್ನು ತೆಗೆದುಕೊಂಡು ಆ ಶತ್ರುವನ್ನು ಭಸ್ಮ ಮಾಡುವನು. ಆದ ಕಾರಣ ಎಲೈ ಶತ್ರುಘ್ನ, ನೀನು ಆತನು ಶೂಲವನ್ನು ಧರಿಸದೆ ಯಾವಾಗ ಸಂಚರಿಸುತ್ತಾನೋ ಆ ಸಮಯದಲ್ಲಿ ಯುದ್ಧಕ್ಕೆ ಯತ್ನವನ್ನು ಮಾಡು. ಆತನು ಆ ಶೂಲವಿಲ್ಲದೆ ಹೊರಟು ಹೋದ ಸಮಯದಲ್ಲಿ ಪುರದ ಬಾಗಿಲನ್ನು ಅಡ್ಡಗಟ್ಟಿ ಸರ್ವಾಸ್ತ್ರ ಶಸ್ತ್ರಗಳ ಸಮೇತನಾಗಿ ಯುದ್ಧವನ್ನು ಮಾಡು. ಮನೆಯಲ್ಲಿಲ್ಲದ ಸಮಯದಲ್ಲಿ ಯುದ್ಧಕ್ಕೆ ಕರೆದರೆ ನಿನ್ನ ಕೈಯಿಂದ ವಧೆಯನ್ನೈದುವನು. ಹಾಗಲ್ಲದೆ ಶೂಲಪಾಣಿಯಾಗಿರುವ ಪಕ್ಷದಲ್ಲಿ ವಧಿಸಲ್ಪಡಲಾರನು. ಈ ಪ್ರಕಾರದಲ್ಲಿ ಮಾಡಿದರೆ ಲವಣಾಸುರನು ನಾಶವನ್ನೈದುವನು. ಇದೇ ಆ ಶೂಲದ ವೃತ್ತಾಂತ. ಐಶ್ವರ್ಯ ಸಂಪನ್ನನಾದ ಶಿವನ ಕೃತ್ಯವಾದದ್ದರಿಂದ ಅದನ್ನು ಅತಿಕ್ರಮಿಸುವುದಕ್ಕೆ ಶಕ್ಯವಲ್ಲ ಎಂದು ನುಡಿದು ಧನುಸ್ಸನ್ನು ಬಾಣವನ್ನು ಕೊಟ್ಟನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.